Welcome back to my channel Nesara Kannada vlogs. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಯಾವಾಗಲೂ gold ಜ್ಯುವೆಲರಿನ ಅಂತ ನೀವು ಕೇಳೋದಾದರೆ, ಇವತ್ತು ತುಂಬ ಸ್ಪೆಷಲ್ ಆಗಿರುವಂಥ, ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸುವಂಥ ಬೀಡ್ಸನ್ನು ಯೂಸ್ ಮಾಡ್ಕೊಂಡು ಮಾಡಿರೋಂಥ ಕೆಲವೊಂದು ಹಾರಗಳು, ಚೋಕರು ಮತ್ತು ಕೆಲವೊಂದು ಇಯರಿಂಗ್ಸ್, ಲೈಟ್ ವೆಯ್ಟ್ ಆಗಿರೋಂಥ ಇಯರಿಂಗ್ಸ್ ಕಲೆಕ್ಷನ್ನ ನಾನು ತೋರಿಸ್ತೀನಿ. ಖಂಡಿತ ನಿಮಗೆ ಈ ಕಲೆಕ್ಷನ್ಸ್ ಮಾತ್ರ ಸಖತ್ ಇಷ್ಟ ಆಗುತ್ತೆ. ಈ ಥರದ್ದು ಒಂದಿದ್ರೆ ಸಾಕು, ನೀವು ಆರಾಮಾಗಿ ಸ್ಯಾರಿ ಜೊತೆ ಮ್ಯಾಚ್ ಮಾಡ್ಬೋದು, ಸ್ಟೈಲ್ ಮಾಡ್ಬೋದು. ಎಲ್ಲೂ ಸ್ಕಿಪ್ ಮಾಡ್ದಿರೋ ವಿಡಿಯೋ ನೋಡಿ, ನಿಮಗೆಲ್ಲ ಕಲೆಕ್ಷನ್ಸು ತುಂಬ ಇಷ್ಟ ಆಗುತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಈ ಚಾನಲ್ನ ಲಿಂಕನ್ನು. ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ತೋರಿಸ್ತಾ ಇರೋ ಫಸ್ಟ್ ಜ್ಯುವೆಲರಿ ಬಂದುಬಿಟ್ಟು ಇದು ಹದಿಮೂರು ಗ್ರಾಮಲ್ಲಿದೆ ಈ ಒಂದು ಸರ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಬೀಡ್ಸು ಗ್ರೀನ್ ಕಲರ್ ಬೀಡ್ಸಲ್ಲಿದೆ ಮತ್ತು ಅದನ್ನು ರ್ಯಾಪ್ ಮಾಡಿದ್ದಾರೆ. ಈ gold ಮಧ್ಯ ಮಧ್ಯದಲ್ಲಿ gold ಬೀಡ್ಸ್ ಕೂಡ ಇದೆ. ಕ್ಯಾಪ್ ಥರ ಕೊಟ್ಟಿದ್ದಾರೆ ಆ ಒಂದು ಬೀಡ್ಸ್ ಒಳಗಡೆ. ಹಾಕಿದಾಗ ಏನು ಸಖತ್ತಾಗಿ ಕಾಣಿಸುತ್ತೆ ಅಂತ ನೀವು ನೋಡ್ಬೋದು. ನೋಡಿ, ಇದು ಒಂದು ಸರ ಇದ್ದರೆ ಸಾಕು ನಿಮ್ಮ ಹತ್ರ ಈ ಹಾರ ಟೈಪು, ಇನ್ನು ಯಾವ ಜ್ಯುವೆಲರಿನೂ ಬೇಡ. ನಾನು ತಮ್ನೈಲ್ನಲ್ಲಿ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ. ಸೊ ಅದೇ ಥರ ಈ ಥರದ್ದು ಒಂದು ನಿಮ್ಮ ಹತ್ರ ಇದ್ದರೆ, ಇದು ಹದಿಮೂರು ಗ್ರಾಮಲ್ಲಿದೆ. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಜ್ಯುವೆಲರಿ ಇಪ್ಪತ್ತೇಳು ಗ್ರಾಮಲ್ಲಿದೆ. ಎಷ್ಟು ಗ್ರ್ಯಾಂಡಾಗಿದೆ, ಎಷ್ಟು ಟ್ರೆಡಿಷ್ನಲ್ ಆಗಿದೆ ಅಂದರೆ, ಹಾಕಿದರೆ ಯಾವ ರೀತಿ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. gold ಮಧ್ಯದಲ್ಲಿ gold ಡಿಸೈನ್ ಇದೆ ಮತ್ತು ಆ ಸೈಡಲ್ಲಿ gold ಡಿಸೈನ್ ಇದೆ. ಈ ಈ ರೀತಿ ಗ್ರ್ಯಾಂಡಾಗಿರೋ ಒಂದು ನಿಮ್ಮ ಹತ್ರ ಸರ ಇದ್ಬಿಟ್ರೆ ಸಾಕೇ ಸಾಕು ನೋಡಿ, ಸಖತ್ತಾಗಿ ಕಾಣಿಸುತ್ತೆ. ಫಂಕ್ಷನ್ಗೆಲ್ಲ ಹಾಕೋಕ್ಕೆ ಮಾತ್ರ ತುಂಬ ಭರ್ಜರಿಯಾಗಿರುತ್ತೆ ನೋಡಿ, ಎಷ್ಟು ಮುದ್ದು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಸಿಂಪಲ್ಲಾಗಿ ಹದಿನೈದು ಗ್ರಾಮಲ್ಲಿರುವಂತಹ ಈ ಒಂದು ಸರ, ಆ ಬೀಡ್ಸೇ ಒಂದು ಚೆನ್ನಾಗಿದೆ ನೋಡಿ, ಆ ಬೀಡ್ಸೇ ಒಂದು ಲುಕ್ಕು ಕೊಡ್ತಿದೆ ಹಾಕಿದರೆ. ನೋಡಿ, ಏನೋ ಡಿಫ್ರೆಂಟಾಗಿದೆ, ತುಂಬ ಸ್ಟೈಲಿಶ್ ಆಗಿದೆ, ಸೂಪರ್ ಅಂದರೆ ಸೂಪರಾಗಿದೆ. ಈ ರೀತಿ ನೀವು ಮಾಡಿಸ್ಕೋಬೋದು. ಇದು ಬಂದುಬಿಟ್ಟು ಹದಿನೈದು ಗ್ರಾಮಲ್ಲಿದೆ. ಪಕ್ಕ ಫಂಕ್ಷನಲ್ಲಿ ನೀವು ವೇರ್ ಮಾಡಿದ್ರೆ ಮಾತ್ರ ಸಖತ್ತು ಸ್ಟೈಲಾಗಿ ಕಾಣಿಸ್ತೀರ, ತುಂಬ ಸೂಪರಾಗಿದೆ ಇದು. ಸೆಕೆಂಡು ಸಾರಿ ಇನ್ನೊಂದು ಬಂದುಬಿಟ್ಟು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕ್ರಿಸ್ಟಲ್ ಸ್ಟೋನು, ಚಿಕ್ಕ ಚಿಕ್ಕದಾಗಿ ಗೋಲ್ಡನ್ ಬೀಡ್ಸ್ ಇದೆ. ಹಾಕಿದಾಗ ಮಾತ್ರ ಮಸ್ತ್ ಕಾಣಿಸುತ್ತೆ, ಈ ರೀತಿ ಕಾಣಿಸುತ್ತೆ ಗ್ರ್ಯಾಂಡಾಗಿ. ಸ್ಯಾರಿ ಹಾಕಿದಾಗ ಈ ಥರ ಸರಗಳು, ಬೀಡ್ ಸರಗಳು ಇತ್ತೀಚೆಗಂತೂ ಸಖತ್ತು ಟ್ರೆಂಡಿಂಗಲ್ಲಿರುವಂಥ ಸರಗಳು. ಗೋಲ್ಡಿಗಿಂತ ಈ ಥರ ಬೀಡ್ಸ್ ಸರನ ತುಂಬ ಪ್ರಿಫರ್ ಮಾಡ್ತಿದ್ದಾರೆ ತುಂಬ ಜನ, ಈ ಥರದ್ದೇ ಸ್ಟೈಲ್ ಮಾಡ್ತಿರೋದು ಸ್ಯಾರಿ ಮೇಲೆ. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಚೋಕರ್ ರೀತಿ ತೋರಿಸ್ತಿದ್ದೀನಿ. ಎಂಟು ಗ್ರಾಮಲ್ಲಿದೆ ಇದು. ಹಾಕಿದಾಗ ಏನು ಮಸ್ತ್ ಕಾಣಿಸುತ್ತೆ ಅಂತ ನೀವು ನೋಡ್ತಿರ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಕುತ್ತಿಗೆಗೆ ಅಂತೇಳ್ಬಿಟ್ಟು.
ಕೆಳಗಡೆ ಮುತ್ತು ಡಿಸೈನ್ ಮಾಡಿದ್ದಾರೆ ನೋಡಿ. ತುಂಬ ಹಂಗೆ ಹಿಂದೆ ಹಾಕಿದ್ರೆ ಚೋಕರು ಸ್ವಲ್ಪ ಈ ರೀತಿ ಬಿಟ್ಟರೆ ನೆಕ್ಲೆಸ್ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಐದು ಗ್ರಾಮಲ್ಲಿದೆ ಕಣ್ರಿ ಇದು, ನೀವು ನಂಬಲ್ಲ, ಬಟ್ ಸಖತ್ತಾಗಿರುತ್ತೆ. ಆ ಕ್ರಿಸ್ಟಲ್ ಸ್ಟೋನು ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ಹೇಳಿ ಮಾಡಿಸ್ಕೋಬೋದು. ಸ್ಕ್ರೀನ್ಶಾಟ್ ತೊಗೊಳ್ಬೇಕಂದ್ರೆ ತುಂಬ ಮುದ್ದಾಗಿದೆ. ಐದು ಗ್ರಾಮಲ್ಲಿದೆ, ಆರಾಮ್ಸೆ ಮಾಡಿಸ್ಕೋಬೋದು ನೀವು ಈ ರೀತಿ ಒಂದು. ನೆಕ್ಸ್ಟ್ ಬಂದುಬಿಟ್ಟು ಇದು ನೆಕ್ಲೆಸ್ ರೀತಿ ಅಥವಾ ಚೋಕರ್ ರೀತಿ, ನಿಮಗೆ ಯಾವ ಕಲರ್ ಬೇಕೋ ಆ ಬೀಡ್ಸ್ ತೊಗೊ ಆ ಮಾ ಆ ಬೀಡ್ಸಲ್ಲಿ ಯೂಸ್ ಮಾಡ್ಕೊಂಡು ಮಾಡಿಸ್ಕೋಬೋದು. ಆ ಒಂದು ಪೆಂಡೆಂಟೇ ತುಂಬ ಗ್ರ್ಯಾಂಡಾಗಿದೆ, ನವಿಲ್ದು ಅದು ಕೆತ್ತನೆ ಇದೆ, ಶಂಕು ಮತ್ತು ನವಿಲ್ದು ತುಂಬ ತುಂಬ ಮುದ್ದ ಕಾಣಿಸುತ್ತೆ ಹಾಕಿದಾಗ ನೋಡಿ. ಸಾಕು, ಈ ಥರದ್ದು ಒಂದು ಹಾಕಿ ಮಾಂಗಲ್ಯ ಚೈನು ನೀವು ಕರಿಮಣಿದಾದರೂ ಹಾಕಿ ಗೋಲ್ಡಾದರೂ ಹಾಕಿ ಸಖತ್ತಾಗಿ ಕಾಣಿಸುತ್ತೆ ನಿಮಗೆ ಫಂಕ್ಷನ್ನಲ್ಲಿ, ಇನ್ಯಾವುದಕ್ಕೂ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಇಪ್ಪತ್ತು ಗ್ರಾಮಲ್ಲಿ ಆಗಿರುವಂಥ ಈ ಒಂದು ಸಿಂಪಲ್ ಸೂಪರ್ ಆಗಿರುವಂಥ ಹಾರ ನೋಡ್ಬೋದು, ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಹಾಕಿದ್ರೆ. ಎಲ್ಲರೂ ಕಣ್ಣು ನಿಮ್ಮ ಮೇಲಿರುತ್ತೆ ಈ ಥರದ್ದು ಒಂದೇ ಒಂದು ನಿಮ್ಮ ಹತ್ರ ಇದ್ದರೆ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಇಪ್ಪತ್ತು ಗ್ರಾಮಲ್ಲಿದೆ ಇದು. ಒಂದು ರೀತಿ ಹಾರ ರೀತಿ ಬರುತ್ತೆ, ನೀವು ಯಾವ ಥರನಾದರೂ ಹಾಕ್ಬೋದು. ಸ್ವಲ್ಪ ಹಂಗೆ ಸ್ವಲ್ಪ ಹಿಂದೆ ಹಾಕಿದ್ರೆ ಸ್ವಲ್ಪ ನೆಕ್ಲೆಸ್ ರೀತಿಯೂ ಆಗುತ್ತೆ ಇದು. ಸ್ವಲ್ಪ ಲೂಸಾಗಾದರೂ ಹಾಕ್ಬೋದು ಸ್ಯಾರಿ ಮೇಲೆಲ್ಲ ಈ ರೀತಿ. ಆ ಕಡೆ ಈ ಕಡೆ gold ಬೀಡ್ಸು ಇದೆ, ಮತ್ತು ಅದು ಪೆಂಡೆಂಟು, ಲಕ್ಷ್ಮೀದು ಪೆಂಡೆಂಟ್, ಅದು ತುಂಬ ಅಂದರೆ ತುಂಬ ಸಖತ್ತಾಗಿದೆ. ಇದು ಬಂದುಬಿಟ್ಟು ಎರಡು ಗ್ರಾಮಲ್ಲಿದೆ ಕಣ್ರಿ ಇದು, ನೀವು ನಂಬಲ್ಲ. ಜಸ್ಟ್ ಎರಡು ಗ್ರಾಮಲ್ಲಿ ರೆಡಿ ಆಗಿರೋವಂಥದ್ದು. ಜಸ್ಟ್ ಗೋಲ್ಡು ಅದು ಸ್ವಲ್ಪ ಅದು ಯೂಸ್ ಮಾಡ್ಕೊಂಡು ಮಾಡಿರ್ತಾರೆ. ಆ ಮಣಿ ನಿಮಗೆ ಬೇಕಾದ ಕಲರ್ನಲ್ಲಿ ಮಾಡಿಸ್ಕೋಬೋದು. ಸೂಪರಾಗಿ ಕಾಣಿಸುತ್ತೆ ಸ್ಯಾರಿ ಜೊತೆ ಹಾಕಿದ್ರೆ. ಇದನ್ನು ಮಾತ್ರ ಟೂ ಗ್ರಾಮ್ಸಲ್ಲಿದೆ, ಮಾಡಿಸ್ಕೊಳ್ಳಿ ಬೇಕಂದರೆ. ಈಗ ತೋರಿಸ್ತಾ ಇರುವಂತಹ ಒಂದು ಹಾರ ಬಂದುಬಿಟ್ಟು ಆರು ಗ್ರಾಮಲ್ಲಿದೆ, ಜಸ್ಟ್ ಸಿಕ್ಸ್ ಗ್ರಾಮ್. ಆ ಒಂದು ದೇವಿದು ಒಂದು ಏನು ಡಿಸೈನ್ ಕೊಟ್ಟಿದ್ದಾರೆ, ಮತ್ತು ಇದೆಲ್ಲ ಬೀಡ್ಸ್ ಬಂದುಬಿಟ್ಟು ಗೋಲ್ಡನ್ ಬೀಡ್ಸು. ಆರು ಗ್ರಾಮಲ್ಲಿ ಇಷ್ಟು ಭರ್ಜರಿಯಾಗಿರೋ ಅಂಥದ್ದು ನಿಮ್ಮ ಹತ್ರ ಇದ್ದರೆ ಸೂಪರಾಗಿ ಕಾಣಿಸುತ್ತೆ. ಸ್ಯಾರಿ ಮೇಲೆ ಹಾಕಿದ್ರೆ ಮಾತ್ರ ಸಾಕು, ಈ ಥರದ್ದು ಒಂದೇ ಒಂದಿದ್ದರೆ ನೋಡಿ ಎಂಥ ಮಸ್ತಿದೆ ಅಂತ ಹೇಳ್ಬಿಟ್ಟು. ಇದು ಸ್ವಲ್ಪ ಇಪ್ಪತ್ತು ನಾಲ್ಕು ಗ್ರಾಮಲ್ಲಿದೆ. ಅಂದರೆ gold ಬೀಡ್ಸು ಮುತ್ತು, gold ಬೀಡ್ಸು ಮುತ್ತು, ಸೈಡಲ್ಲಿ ಆ ಫುಲ್ಲು ಅದಷ್ಟು gold ಡಿಸೈನು ನೋಡಿ. ಅದು ಕುತ್ತಿಗೆ ಹತ್ರ ಏನಿದೆ ಅದು ಫುಲ್ಲು gold ಡಿಸೈನು. ಇನ್ನೆಲ್ಲ ಒಂದು gold ಬೀಡ್ಸು ಒಂದು ಮುತ್ತಲ್ಲಿ ರೆಡಿಯಾಗಿರೋಂತಹ ಸರ ಸಖತ್ತಾಗಿದೆ. ಅಂದರೆ ತುಂಬ ಟ್ರೆಡಿಷ್ನಲ್ ಆಗಿದೆ. ಇದು ಒಂದು ಸರ ಇದ್ದರೆ ಸಾಕು ನಿಮ್ಮ ಹತ್ರ, ಇನ್ಯಾವ ಜ್ಯುವೆಲರಿನೂ ಬೇಡ, ಅಷ್ಟು ಮಸ್ತಿದೆ ಇದು ಮಾತ್ರ. ಈ ಇಯರಿಂಗ್ಸು ಐದು ಗ್ರಾಮಲ್ಲಿದೆ. ಕೆಳಗಡೆ ಆ ಗುಂಡಿ ರೀತಿ ಬಂದುಬಿಟ್ಟು ಮೇಲೆ ಲಕ್ಷ್ಮೀದು ಒಂದು ಕೆತ್ತನೆ ಇದೆ. ಸಖತ್ತಾಗಿದೆ, ಯುನೀಕ್ ಆಗಿದೆ, ಸೂಪರಾಗಿದೆ. ಜಸ್ಟ್ ಫೈವ್ ಗ್ರಾಮಲ್ಲಿದೆ. ಮರೂನ್ ಕಲರ್ ಹರಳು ಕೊಟ್ಟಿದ್ದಾರೆ, ಹಾಕಿದರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ.
ಇದು ಕೂಡ ಅಷ್ಟೇ ಐದು ಗ್ರಾಮಲ್ಲಿ ಸಖತ್ ಅಂದರೆ ಸಖತ್ತಾಗಿದೆ, ತುಂಬ ಸೊಗಸಾಗಿದೆ. ನವಿಲುಗರಿದು ಅದು ಡಿಸೈನ್ ಇದೆ, ಮರೂನ್ ಕಲರ್ ಮತ್ತು ಗ್ರೀನ್ ಕಲರ್ ಹರಳು ಮತ್ತು ಮುತ್ತನ್ನು ಯೂಸ್ ಮಾಡಿ ಮಾಡಿದ್ದಾರೆ. ಎಷ್ಟು ಯುನೀಕ್ ಆಗಿದೆ ನೋಡಿ ಡಿಸೈನ್ ಅದು, ಪಕ್ಕಾ ನಿಮಗೆ ಇಷ್ಟ ಆಗುತ್ತೆ ಇದಂತೂ. ಹಾಕಿದ್ರೆ ಮಾತ್ರ ಕಿವಿ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೂಪರ್ ಅಂದರೆ ಸೂಪರ್ ಇದೆ ನೋಡಿ ಇದು. ಈ ಸರ ಬಂದುಬಿಟ್ಟು ಹನ್ನೆರಡು ಗ್ರಾಮಲ್ಲಿ ಆಗಿರುವಂಥದ್ದು. ಆ ಬೀಡ್ಸ್ ಏನಿದೆ ಕ್ರಿಸ್ಟಲ್ ಸ್ಟೋನು, ನಿಮಗೆ ಯಾವ ಕಲರ್ ಬೇಕೋ ಅದನ್ನು ಮಾಡಿಸ್ಕೊಳ್ಳಿ. ಈ ಪಿಂಕ್ ಮಾತ್ರ ತುಂಬಾ ಚೆನ್ನಾಗಿದೆ. ಸ್ಯಾರಿ ಮೇಲೆ ಹಾಕಿದ್ರೆ ನೀವು ಇಮ್ಯಾಜ್ ಮಾಡ್ಕೊಳ್ಳಿ, ಸ್ಯಾರಿ ಮೇಲೆ ನೀವು ಈ ಸರನ ಹಾಕಿದಾಗ ಹನ್ನೆರಡು ಗ್ರಾಮಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದು ಒಂದು ಏಳು ಗ್ರಾಮಲ್ಲಿದೆ ಕಣ್ರಿ. ಇದು ಫುಲ್ಲು ಕೆಳಗಡೆ ಅದಷ್ಟು gold ಬೀಡ್ಸು ಮತ್ತು ಆ ಒಂದು ನಿಮಗೆ ಬ್ಲ್ಯಾಕ್ ಕಲರ್ ಬೇಕಂದರೆ ಬ್ಲ್ಯಾಕ್ ಕಲರು, ನಿಮಗೆ ಯಾವ ಕಲರ್ ಬೇಕೋ ಆ ಥ್ರೆಡ್ಡಲ್ಲಿ ಮಾಡಿಸ್ಕೋಬೋದು ಇದನ್ನು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಹಾಕಿದ್ರೆ. ಚೋಕರ್ ರೀತಿ ಹಾಕ್ಬಿಟ್ಟು ಒಂದು ಮಾಂಗಲ್ಯ ಚೈನ್ ಜೊತೆ ಫಂಕ್ಷನಲ್ಲಿ ಅಥವಾ ನೀವು ಏನಕ್ಕಾದ್ರೂ ಇದನ್ನು ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕುತ್ತಿಗೆಗೆ ಇದು ಮಾತ್ರ. ನೆಕ್ಸ್ಟು ಇದು ಒಂದು ಚೋಕರು ಹದಿನಾಲ್ಕು ಗ್ರಾಮಲ್ಲಿದೆ ನೋಡಿ. ಇದು ಫುಲ್ಲು ಗೋಲ್ಡು, ಕೆಳಗಡೆ ಬೀಡ್ಸು ಮರೂನ್ ಕಲರು ಹರಳು ಯೂಸ್ ಮಾಡಿದರೆ. ಇತ್ತೀಚೆಗಂತೂ ಸೆಲೆಬ್ರಿಟಿಗಳೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ ಈ ರೀತಿ. ಈ ರೀತಿ ಒಂದು ಚೋಕರ್ ಹಾಕ್ಬಿಡ್ತಾರೆ ಸಿಂಪಲಾಗಿ, ಮಂಗಲ ಚೈನ್ ಇದ್ದರೆ ಮಂಗಲ ಚೈನ್. ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಖತ್ ಸ್ಟೈಲಿಶ್ ಆಗಿ. ಅವ್ರು ಇನ್ನೇನೂ ಯೂಸ್ ಮಾಡಲ್ಲ ಸ್ಯಾರಿ ಜೊತೆ. ಮದುವೆ ಆಗಿರೋರಾದರೆ ಮಂಗಲ ಚೈನು, ಇಲ್ಲ ಅಂದರೆ ಜಸ್ಟ್ ಇದೊಂದು ಚೋಕರು ಸೂಪರಾಗಿ ಕಾಣಿಸುತ್ತೆ. ಈ ರೀತಿ ಒಂದು ಮಾಡಿಸ್ಕೊಳ್ಳಿ ನೀವು. ಇದು ಒಂದು ಒಂಬತ್ತು ಗ್ರಾಮಲ್ಲಿದೆ. ಇದು gold ಬೀಡ್ಸು ಮುತ್ತು ಯೂಸ್ ಮಾಡಿ ಮಾಡಿದ್ದಾರೆ. ಜಸ್ಟ್ ಒಂಬತ್ತು ಗ್ರಾಮಲ್ಲಿ ತುಂಬ ಚೆನ್ನಾಗಿದೆ, ಸಿಂಪಲಾಗಿದೆ ಇದು. ಹಾಕಿದ್ರೆ ಅಷ್ಟೇ ಸಿಂಪಲಾಗಿ ಕಾಣಿಸ್ತೀರಾ, ಸೂಪರಾಗಿದೆ ನೋಡಿ ಇದು. ನೆಕ್ಸ್ಟ್ ಬಂದುಬಿಟ್ಟು ಒಂದು ಇಯರಿಂಗ್ ತೋರಿಸ್ತೀನಿ. ಮೂರು ಗ್ರಾಮಲ್ಲಿದೆ ಇದು. ಮೂರು ಗ್ರಾಮಲ್ಲಿ ತುಂಬ ಚೆನ್ನಾಗಿದೆ, ತುಂಬ ಟ್ರೆಡಿಷ್ನಲ್ ಆಗಿದೆ. ಆ ಆ ಬೀಡ್ಸ್ ಏನಿದೆ, ಆ ಮಣಿಗಳು ನಿಮಗೆ ಯಾವ ಕಲರ್ ಬ್ಲ್ಯಾಕ್ ಬೆಟರು, ನೀವು ಅದಕ್ಕೆ ಆ ಗ್ರೀನ್ ಕಲರಲ್ಲಿ ಒಂದು ವೈಟ್ ಹರಳು ಬರುತ್ತಲ್ಲ, ಮುತ್ತು ಬರುತ್ತಲ್ಲ, ಅದರಲ್ಲಿ ಡಿಸೈನ್ ಮಾಡಿಸ್ಕೊಳ್ಳಿ, ಎಲ್ಲದಕ್ಕೂ ಸೆಟ್ ಆಗುತ್ತೆ ಸ್ಯಾರಿಗೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ. ನೆಕ್ಸ್ಟು ಎಷ್ಟು ಚೆನ್ನಾಗಿದೆ ನೋಡಿ ಇದು. ಐದು ಗ್ರಾಮಲ್ಲಿ ಪುಟ್ಟ ಪುಟ್ಟಾಗಿರೋ ಆನೆಗಳಿದ್ದಾವೆ. ಮರೂನ್ ಕಲರ್, ಗ್ರೀನ್ ಕಲರ್, ಆ gold ಕಲರು ಮಣಿ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಿವಿಗೆ ಹಾಕಿದ್ರೆ. ಯುನಿಕ್ ಡಿಸೈನು, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕಿವಿಲಿ ಹಾಕಿದ್ರೆ ಮಾತ್ರ ಮುದ್ದು ಮುದ್ದಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಮುದ್ದಾಗಿದೆ ಇಯರಿಂಗ್ಸ್ ಅಂತ. ಈ ಎರಡು ಗ್ರಾಮಲ್ಲಿ ಇರುವಂಥ ಇದೊಂದು ಬ್ರಾಸ್ಲೆಟು ಸಖತ್ತಾಗಿದೆ. ಎರಡು ಗ್ರಾಮಲ್ಲಿ ಆರಾಮ ಮಾಡಿಸ್ಕೊಂಡು ಕೈಗೆ ಹಾಕ್ಕೋಬೋದು. ತುಂಬ ಅಂದರೆ ತುಂಬ, ಒಂದು gold ಬೀಡ್ಸು, ಒಂದು ಕರಿಮಣಿ, gold ಬೀಡ್ಸು ಕರಿಮಣಿ, ತುಂಬ ಚೆನ್ನಾಗಿದೆ. ಜಸ್ಟ್ ಟೂ ಗ್ರಾಮ್ಸಲ್ಲಿದೆ. ಖಂಡಿತ ಮಾಡಿಸ್ಕೋದು ಮಾಡಿಸ್ಕೋಬೋದು, ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ ಇದು ಕೂಡ. ಕೈಗೆ ಚೆನ್ನಾಗಿ ಕಾಣಿಸುತ್ತೆ. ಈ ಇಯರಿಂಗ್ಸ್ ನೋಡಿ ಮೂರು ಗ್ರಾಮ್ ಅಂದರೆ ನೀವು ನಿಜ ನಂಬಲ್ಲ. ಕಿವಿನಲ್ಲಿ ಎಷ್ಟು ಟ್ರೆಡಿಷನಲ್ ಆಗಿ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂದರೆ ನಂಬಲ್ಲ ನೀವು. ಜಸ್ಟ್ ತ್ರೀ ಗ್ರಾಮ್ಸಲ್ಲಿದೆ ಕಣ್ರಿ, ಸೂಪರಾಗಿದೆ ಇದು. ಈ ರೀತಿ ಮಾಡಿಸ್ಕೊಳ್ಳಿ ನೀವು ಒಂದು. ಇದು ಕೂಡ ಅಷ್ಟೇ ಮೂರು ಗ್ರಾಮಲ್ಲಿದೆ.
ತುಂಬ ಚೆನ್ನಾಗಿದೆ, ತುಂಬ ಯುನಿಕ್ಕಾಗಿದೆ ನೋಡಿ. ಆ ಮರೂನ್ ಕಲರ್, ಗ್ರೀನ್ ಕಲರ್ ಹರಳನ್ನ ಹಾಕ್ಬಿಟ್ಟು ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಮೂರು ಗ್ರಾಮಲ್ಲಿ ನೀವು ಕೂಡ ಮಾಡಿಸ್ಕೊಳ್ಳಿ ಈ ರೀತಿ. ಇವತ್ತು ತೋರಿಸಿರುವ ಎಲ್ಲ ಜ್ಯುವೆಲರಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಇನ್ನೂ ಯಾವ ರೀತಿ ನಿಮಗೆ ಜ್ಯುವೆಲರಿ ಕಲೆಕ್ಷನ್ ಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತ ತೋರಿಸ್ತೀನಿ. ಈ ಎಲ್ಲ ಕ್ರೆಡಿಟು ಜ ನಂದಿ ಜ್ಯುವೆಲ್ಲರ್ಸ್ ಮೈಸೂರು ಇವರಿಗೆ ಸೇರುತ್ತೆ. ನಾನು ಅಡ್ರೆಸ್ಸು, ಕಾಂಟ್ಯಾಕ್ಟ್ ನಂಬರ್ ಕೂಡ ಮಾ ತೋರಿಸಿದ್ದೀನಿ ವಿಡಿಯೋ ಕೊನೆಯಲ್ಲಿ. ಸೊ ನಿಮಗೆ ಹೆಲ್ಪ್ ಆಗ್ಬೋದು. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಯಾವ ಜ್ಯುವೆಲರಿ ಬೇಕೋ ಅದನ್ನು ಪರ್ಚೇಸ್ ಮಾಡಿ. ತುಂಬ ತುಂಬ ಚೆನ್ನಾಗಿದೆ ಅವ್ರ ಹತ್ರ ಕಲೆಕ್ಷನ್ಸು. ಈ ಎಲ್ಲ ಕ್ರೆಡಿಟ್ ಅವ್ರಿಗೆ ಹೋಗಬೇಕು. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲಲ್ಲಿ ಇನ್ನೂ ಸಖತ್ತು ಚೆನ್ನಾಗಿರೋ gold ಡಿಸೈನ್ಸ್ನ ನಾನು ತೋರಿಸ್ತೀನಿ ಜ್ಯುವೆಲರಿದು. ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋಗೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಕೂಡ ಮಾಡಿ. ನಿಮಗೆ ಯಾವುದಾದ್ರೂ ಯಾವ ರೀತಿಯಾದರೂ ಬೇಕಿದ್ರೆ ಡಿಸೈನ್ಸು, ಸೊ ಕಮೆಂಟ್ ಮಾಡಿ, ನಾನು ಖಂಡಿತ ಅದನ್ನು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತುಂಬ ಇಷ್ಟ ಆಗುತ್ತೆ ನಿಮಗೆ. Thank you so much and bye bye ಎಲ್ರಿಗೂ.